ಮಾವಯ್ಯ ನೋಡಿ ಅತ್ತ ಕಡೆಯಲ್ಲಿ.
ಗೋಪನ ಕರೆತರ ಕಾಡುತ್ತ ಭಾವನ, ಗೋಪನ ಕರೆತರ ಕಾಡುತ್ತ ಭಾವನ ಗೋಪನಿ ಸೇವಿಸಿ ಮಾತನ ಗೋಪನಿ ಸೇವಿಸಿ
ಮಾವ,
ಏನು ಅನ್ಯಾಯ ಮಾಡ್ತಾ ಇದ್ದೀಯೇ?
ಅನ್ಯಾಯವೇ?
ಹೌದು,
ಈಗ ಒಬ್ಬರಿಗೆ ನೊಂದವರಿಗೆ ಉಪಕೃತಿಯನ್ನು ಸಲ್ಲಿಸುವುದು, ಸಾಂತ್ವನ ಹೇಳುವುದು ಅನ್ಯಾಯವಾಗ್ತದೆ ಹೇಳಿ ಮಾವಯ್ಯ.
ನೀನು ಮಾಡ್ತಿರುವ ಅನ್ಯಾಯದ ಕೆಲಸ.
ಅನ್ಯಾಯವೇ?
ಇವ ಯಾರು ಏನು ಅಂತ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದೆ ಇವನನ್ನು ಕರೆತಂದಿಯಲ್ಲ, ಇವ ಯಾರು ಅಲ್ಲ, ಸಾಮಾನ್ಯ ವ್ಯಕ್ತಿ ಅಲ್ಲ, ಇವನೊಬ್ಬ ಕಳ್ಳ.
ಅಲ್ಲ ಸ್ವಾಮಿ, ನೋಡಿ, ಕೆಲವೊಂದು ವಿಚಾರಗಳು ಊಹಾಪೋಹಗಳು ಇದ್ದದ್ದೇ.
ಆ ಹ್ಮ್
ಆದ್ರೆ ಇವರ ಕುರಿತಾಗಿ ನೀವು ತಿಳಿದವರಲ್ಲ.
ಹ್ಮ್ ಯಾರು?
ಆದ್ರೆ ಇವರು ಯಾರು ಅಂತ ಭಾವಿಸಿಕೊಳ್ಳಿ.
ಮೌನಿ ಮಾತ ದೇವ ವಿಕ್ರಮ ಕಣೀತ, ಮೌನಿ ಮಾತ ದೇವ ವಿಕ್ರಮ ಕಣೀತ, ಭೂವರೇಣ್ಯ ಖ್ಯಾತ ಭೂತ ನಾವು ಮಕ್ಕಳು, ಭೂವರೇಣ್ಯ ಖ್ಯಾತ ಭೂತ ನಾವು ಮಕ್ಕಳು.
ಮಾವಯ್ಯ, ಯಾವುದೇ ವಿಚಾರವಾಗಲಿ ಅದರ ಹಿನ್ನೆಲೆಯನ್ನು ಅರಿತು ಕತೆಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಹೇಳಿ ಮಾವಯ್ಯ?
ಹ್ಮ್ ಆ ಹ್ಮ್
ಇವರನ್ನು ಕರೆತಂದ ಉದ್ದೇಶ ಮತ್ತೊಂದಿದೆ. ಇವರು ಯಾರು ಅಂತ ತಿಳಿದುಕೊಂಡ್ರಿ?
ಯಾರು?
ಕಳ್ಳ ಅಲ್ಲ, ಕಳ್ಳ ಅಲ್ಲ ಮಾವಯ್ಯ.
ಹ್ಮ್
ಇವರು ತುತ್ತನ್ನವನ್ನು ಇತ್ತಿರುವಂತಹ ನಮಗೆ ದೇವರು. ನಾನು ತವರು ಮನೆಯಲ್ಲಿ ಇರುವಂತಹ ಸಂದರ್ಭ ಪ್ರಜಾ ಪರಿಪಾಲಕರಾಗಿ ರಂಜಿಸುವವರು.
ಆ
ಇವರ ಹೆಸರು ವಿಭಾಕರನೆಂದು. ನಮಗೆ ಅನ್ನವನ್ನು ಇತ್ತಂತಹ ದೇವರು ಉಜ್ಜಯಿನಿಯ ಅರಸರಿದ್ದಾರೆ ನೋಡಿ. ಅವರನ್ನು ಸಾಕಿ ಸಲಹುವುದು ನಮ್ಮ ಕರ್ತವ್ಯ.
ರಕ್ಷಣೆ ಕೊಡಬೇಕು ಅಂತ ಹೇಳುವುದಾ?
ಹೌದು.
ಸುಶೀಲ, ಸ್ವಲ್ಪ ಯೋಚನೆ ಮಾಡು. ಇವನ ಯೋಗ್ಯತೆ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡವರೇ ನಾವು. ಯಾಕೆ ಅಂತ ಹೇಳಿದ್ರೆ ನಮ್ಮ ಇವರು ಆ ನಂದಿಶೆಟ್ಟರ ಮನೆಯಲ್ಲಿ ಮುತ್ತಿನ ಹಾರವನ್ನು ಕದ್ದವಾಯಿತ್ತ. ಹಾಗಾಗಿ ನಮ್ಮ ದೊರೆಗಳು ಇವನ ಕರತೆಗಳನ್ನು ಕತ್ತರಿಸುವುದಕ್ಕಾಗಿ ಆಜ್ಞಾಪಿಸಿದ್ದಾರೆ. ಇವರಿಗೆ ಯಾರೂ ನೀರು ಕೊಡಬಾರದಂತ ನೀರು ಕೊಡಬಾರದೆಂಬ ಉದ್ದೇಶದಿಂದ ಎಲ್ಲರಿಗೂ ಡಂಗುರವನ್ನು ಸಾರಿದ್ದಾರೆ.
ಹೌದು
ಇವರನ್ನು ಎಲ್ಲಿ ತಂದಿದ್ಯೋ ಅಲ್ಲಿ ಬಿಟ್ಟು.
ಮಾವ, ಹಾಗನ್ನಬೇಡಿ. ನೋಡಿ, ಅವರ ಆ ಪರಿಸ್ಥಿತಿಯನ್ನು ನೋಡಿ ನನಗೆ ಸಹಿಸಿಕೊಳ್ಳುವುದಕ್ಕಾಗುತ್ತಾ ಇಲ್ಲ ಮಾವ. ಮಾವ, ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ನೀವು.
ಸುಶೀಲೆ, ನಿನ್ನ ಮಾತಿನಂತವರಿಗೆ ನಾವು ಆಸರೆ ಕೊಟ್ಟಿದ್ದೆ ಆದ್ರೆ ನಮಗೂ ಈ ಊರಲ್ಲಿ ಉಳಿಗಾಲ ಇಲ್ಲ.
ಏನು
ಹಾಗಾಗಿ ನಾವು ಇವನ ಸಾಗಿಸುವ ಬಾರಿ ಕಷ್ಟ ಉಂಟು. ಇವನ ಹೊಟ್ಟೆ ಹೊರದಕ್ಕೆ ನಾವೆಲ್ಲಿ ಯಾವ್ದಕ್ಕೆ ಹೇಳು?
ಮಾವಯ್ಯ, ಯಾಕಿಂತ ಮಾತನಾಡ್ತಾ ಇದ್ದೀರಿ?
ಹ್ಮ್ ಹ್ಮ್
ಹಾಗನ್ನಬೇಡಿ. ನೋಡಿ, ಅವರನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ, ಅರ್ಥವಿಸಿಕೊಳ್ಳಿ ಮಾವಯ್ಯ.
ಅಲ್ಲ, ಇವನಿಗೆ ಎರಡು ಹೊತ್ತು ಊಟ ಹಾಕ್ಬೇಕಲ್ಲ, ನಾವು ಏನ್ ಮಾಡ್ಬೇಕಲ್ಲ?
ಆದ್ರೆ ನಾವು ಉಣ್ಣುವಂತಹ ಒಂದು ಒಂದು ಹೊತ್ತಿನ ಊಟ ಅವರಿಗೆ ನೀಡಿದ್ರೆ ಆದೀತಲ್ವೇ?
ಹ್ಮ್ ಹ್ಮ್ ಅಲ್ಲ, ನೀನು ಮೂರೊತ್ತು ಸರಿ ಬೇಕು, ಅವನಿಗೆ ಒಂದು ಹೊತ್ತು ಇಲ್ಲಿಂದ ಹಾಕೋದು ನಾನು.
ನನ್ನ ಊಟವನ್ನು ಬಡಿಸ್ತೇನೆ ನಾನು.
ಹೌದಾ? ಹಾಗೆ ಒಂದು ಕೆಲಸ ಮಾಡೋಣ, ಅವನಿಗೆ ಆಶ್ರಯ ಕೊಡಬೇಕು. ಆಶ್ರಯ ಕೊಡುವುದಿಲ್ಲ ಅಂದ್ರೆ ನೀನು ಜೀವ ಇಟ್ಟುಕೊಳ್ಳುವುದಿಲ್ಲ, ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೀಯಾ. ಯಾವುದಕ್ಕೂ ಚಂದ್ರಶೇಖರ ಮಹಾರಾಜರ ವಿಚಾರ ತಿಳಿಸಿಕೊಂಡು ಆ ಒಪ್ಪಿಗೆ ತಗೊಳ್ಳಿ.
ಆಯ್ತು
ಸುಶೀಲಾ,
ಮಾವಯ್ಯ.
ಎಂತ ಘಟನೆ ನಡೆದು ಹೋಯ್ತು ನೋಡಿ.
ಏನು
ಹೋಗಿ ಚಂದ್ರಶೀಲ ಮಹಾರಾಜರಲ್ಲಿ ಕೇಳಿದೆ, ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ, ಆಸೆ ಕೊಟ್ಟು ಒಪ್ಪಿಕೊಂಡಿದ್ದಾರೆ.
ಒಪ್ಪಿಕೊಂಡಿದ್ದು? ಹೌದಾ?
ಹಾಗಿದ್ರೆ ಇವತ್ತು ಇವನು ನಮ್ಮ ಮನೆಯಲ್ಲೇ ಆಗಿತ್ತಲ್ವ?
ಆ ಆ ಆದೀತು.
ಆದ್ರೆ ಅವನನ್ನು ವಿಚಾರಿಸುವ.
ಆ
ಅಯ್ಯ,
ಏನಪ್ಪ,
ನಿಮ್ಮನ್ನು ಕರೆತಂದಿದ್ದಾಳೆ ನನ್ನ ಸೊಸೆ ಸುಶೀಲೆ.
ಅವಳ ಒಟ್ಟಿಗೆ ನಾನು ಬಂದಿದ್ದೇನಪ್ಪ.
ಹೌದಯ್ಯ, ಆದ್ರೆ ನನ್ನ ಮನೆಯಲ್ಲಿ ಉಂಡಿಟ್ಟು ಸುಖವಾಗಿ ಬಾಳಿ ಬದುಕಬಹುದು.
ಹೌದು. ಹಾ ಹಾ,
ಅದಕ್ಕಾಗಿ ನಿನ್ನ ಅಭಿಪ್ರಾಯ ಹೇಗೆ?
ಇಲ್ಲಿವರೆಗೆ ನೀವು ಹೇಳುತ್ತಿರುವಂತಹ ಮಾತನ್ನು ನಾನು ಕೇಳ್ತಾ ಇದ್ದೇನಪ್ಪ.
ಹಾ
ನೋಡೋದಕ್ಕೆ ಕಣ್ಣುಂಟು, ಕೇಳೋದಕ್ಕೆ ಕಿವಿ ಉಂಟು, ಆದ್ರೆ ಕೈಕಾಲುಗಳು ಮಾತ್ರ ಕಳೆದುಕೊಂಡಿದ್ದೇನಪ್ಪ.
ಹ್ಮ್ ಹಾ
ಆದರೆ ನೀನು ಹೇಳುವಾಗ ನಿನ್ನ ಸೊಸೆ ನಾನು ಉಣ್ಣುವ ಅನ್ನವನ್ನು ಹಾಕ್ತೇನೆ ಅಂತ ಹೇಳ್ತಾ ಇದ್ದಾಳೆ, ಅದು ಅವಳ ಧರ್ಮ.
ಹ್ಮ್ ಹಾ
ಆದ್ರೆ ಊಟ ಮಾಡಿ ಉಳಿಯುವ ನಾನು ಯೋಚನೆ ಮಾಡಬೇಕಲ್ಲಯ್ಯ.
ಯಾಕೆ
ಏನಾದ್ರೂ ಉದ್ಯೋಗ ಮಾಡಿಕೊಂಡೇ ಊಟ ಮಾಡಿ ಬದುಕಬೇಕು ಅನ್ನುವ ಆಸೆ.
ಸುಶೀಲೆ?
ಮಾವಯ್ಯ,
ಇವ ಆಡುವ ಮಾತನ್ನು ಕೇಳಿದೆಯಾ? ಸುಮ್ಮನೆ ಯಾರ ಮನೆಯಲ್ಲಿ ಊಟ ಉಪಚಾರ ಮಾಡುವುದಿಲ್ಲಂತೆ, ಏನಾದ್ರೂ ಕೆಲಸ ಮಾಡಿ ಇವನ ಜೀವನ ಸಾಗಿಸಿಕೊಳ್ತಾನಂತೆ. ಈಗ ಕೈಕಾಲು ಸರಿ ಇದ್ದವರೇ ಕೆಲಸ ಮಾಡಲಿಕ್ಕೆ ಸೋಮಾರಿತನ ಬಯಸ್ತಾರೆ. ಇವ ನಮ್ಮ ಏನು ಕೆಲಸ ಮಾಡಿಯರು
ಅವರಲ್ಲಿ ವಿಚಾರಿಸಿದ್ರೆ ಹೇಗೆ?
ಅಯ್ಯ, ಕೈ ಕಾಲನ್ನು ಕಳೆದುಕೊಂಡಿದ್ದೆ ಎಂಬಂದಿಗೆ ನಮ್ಮ ಮನೆಯಲ್ಲಿ ಕೆಲಸ ಮಾಡಿ ನಾನು ಊಟ ಮಾಡಬೇಕು, ತಿನ್ನಬೇಕು ಅಂತ ಹೇಳ್ತಾ ಇದ್ದೀಯ.
ಏನಪ್ಪ? ಹಾ ಹಾ,
ನೀ ಯಾವ ಕೆಲಸ ಮಾಡ್ತೀಯಪ್ಪ ಕೈ ಕಾಲು ಕಳ್ಕೊಂಡವನು?
ಕಾಯಕವೇ ಕೈಲಾಸ ಅಂತೆ ಸ್ವಾಮಿ.
ಹ್ಮ್
ಉದ್ಯೋಗ ಮಾಡಬೇಕೆನ್ನುವ ಮನಸ್ಸಿದ್ರೆ ಅವನಿಗೆ ಮಾರ್ಗ ದೇವರೇ ಕರುಣಿಸುತ್ತಾರಂತೆ.
ಹಾ
ಕೆಲವರು ಇದ್ದು ಇಲ್ಲದವರ ಹಾಗೆ ದಂಡಪಿಂಡಗಳಾಗಿ ಬದುಕುವವರು ಬಹಳಷ್ಟು ಮಂದಿಗಳಿದ್ದಾರೆ.
ಹ್ಮ್ ಹ್ಮ್
ನನ್ನ ಜೀವನ ಹಾಗಾಗಬೇಕೆನ್ನುವ ಭಾವನೆ ಅಲ್ಲಪ್ಪ.
ಹ್ಮ್
ನೀವು ಗಾಣಿಗರಲ್ಲವೇ?
ಹೌದು, ಗಾಣಿಗೆ.
ಗಾಣದ ಎಣ್ಣೆಯನ್ನು ತೆಗೆಯುವರು.
ಹ್ಮ್
ಗಾಣಕ್ಕೆ ಕೋಣವನ್ನು ಕಟ್ಟಿ ಅದನ್ನು ಓಡಿಸಿ ಆ ಗಾಣದಲ್ಲಿ ಬರುತ್ತಿರುವಂತಹ ಎಣ್ಣೆಯನ್ನು ತೆಗೆದು ಅದರಿಂದ ವ್ಯಾಪಾರ ಮಾಡಿಕೊಂಡು ಬದುಕುವರು.
ಹ್ಮ್ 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 ಹಾ
ಗಾಣವನ್ನು ಕಟ್ಟಿದ ಕೋಣಕ್ಕೆ ಎಬ್ಬಿಸುವುದಕ್ಕೆ ಒಂದು ವ್ಯಕ್ತಿ ಬೇಕಲ್ಲ ಸ್ವಾಮಿ.
ಹ್ಮ್ ಒಂದು ಜನ ಬೇಕೇ ಬೇಕು.
ಇನ್ನು ಮುಂದೆ ಆ ಕೆಲಸ ನಾನು ಮಾಡ್ತೇನೆ.
ಹಾ ಹಾ
ದಿನಂಪ್ರತಿ ನೀವು ಗಾಣಕ್ಕೆ ಕೋಣವನ್ನು ಕಟ್ಟಿ ಅದರ ಮೂತಿ ಮೇಲೆ ನನ್ನನ್ನು ಕುಳ್ಳಿರಿಸಿ ನನ್ನ ಧ್ವನಿಯಿಂದ ಆ ಕೋಣಗಳನ್ನು ಎಬ್ಬಿಸಿ ಈ ಉದ್ಯೋಗ ಮಾಡಿಕೊಂಡು ನೀವು ಕೊಡುತ್ತಿರುವಂತಹ ಅನ್ನವನ್ನು ಉಂಡು ಬರುತ್ತೇನೆ.
ಹ್ಮ್ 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 ಸುಶೀಲೆ,
ಆದ್ರೆ ನೀವು ಮಾಡಬೇಕಾದ ಕೆಲಸ ಏನು ಗೊತ್ತಾ?
ಹ್ಮ್ ಹ್ಮ್
ನನ್ನನ್ನು ದಿನಂಪ್ರತಿ ಮೂಗಿ ಮೇಲೆ ಕುಳ್ಳಿಸಬೇಕಾದ ಕರ್ತವ್ಯ ನಿಮ್ಮದು ಸ್ವಾಮಿ.
ಆಗಲಿ ಸುಶೀಲೆ, ಇವನಾಡುವ ಮಾತನ್ನು ಕೇಳಿಯ ಹಾಗೆ ನಾನು ತಿನ್ನುವುದಿಲ್ಲ, ಏನಾದ್ರೂ ಕೆಲಸ ಕಾರ್ಯವನ್ನು ಮಾಡಿ ಊಟ ಮಾಡುವೆನು ಹಾಗೆ.
ಹೌದು.
ಈಗ ಕೋಣನ್ನು ಹೊಡೆಬೇಕಾದ್ರೆ ಜಾಣತನ ಬೇಕು. ಹಾಗೆ ಒಂದು ವ್ಯಕ್ತಿಗೆ ವ್ಯಕ್ತಿ ಆಯ್ತಲ್ಲ, ಹಾಗಿದ್ರೆ ನಾನಿಂದ ಇವನು ಕೋಣ ಹೊಡೆ.
ಹೌದು. ಆದಿ.
ಚಂದ್ರಸೇನನ ಪುತ್ರಿಯಾಗಿಯ ಚಂದ್ರಸೇನನ ಪುತ್ರಿಯಾಗಿಯ ಚಂದ್ರಮುಖಿ ಪದ್ಮಾವತಿಯುತ ಚಂದ್ರಮುಖಿ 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 ಪದ್ಮಾವತಿಯುತ ಒಂದು ಶಪಥವ ಗೈದು, ಒಂದು ಶಪಥವ ಗೈದು, ಶಪಥವ ಗೈದು ಲಗ್ನ ಹೊಂದದಿರಲು. ಒಂದು ಶಪಥವ ಗೈದು ಲಗ್ನವ ಹೊಂದದಿರಲು.
ನಾಡಿದುವೆ ತಾಮ್ರಲಿಂದಪುರ. ಇದನ್ನು ಆಳಿ ಬಾಳಿ ಬೆಳಗಿದಂತವರು ನಮ್ಮ ತಂದೆಯವರಾದಂತಹ ಚಂದ್ರಸೇನರು. ಅವರ ಮುದ್ದಿನ ಮಗಳಾದಂತಹ ನನ್ನನ್ನು ಪದ್ಮಾವತಿ ಎನ್ನುವುದಾಗಿ ಕರೆಯುತ್ತಾ ಇದ್ದಾರೆ. ನನ್ನ ಜೀವಿತದ ಕುರಿತಾಗಿ ಆಲೋಚನೆ ಮಾಡುವುದೇ ಹೋದಂತಾದ್ರೆ ನನ್ನ ಸುಖೋಪಭೋಗಗಳಿಗೆ ಯಾವುದೇ ರೀತಿಯಾದಂತಹ ಕುಂದುಕೊರತೆಗಳ ಎನ್ನುವುದು ಇಲ್ವೇ ಇಲ್ಲ. ಆದ್ರೆ ಈಗಾಗಲೇ ನಾನು ಕಂಡಂತಹ ಕನಸು ಯಾವುದು?
ಯಾವುದು?
ನನ್ನ ಮದುವೆಯಾಗುವ ವಿಚಾರದಲ್ಲಿ ನಾನೊಂದು ಆಸೆಯನ್ನು ಹೊತ್ತಿದ್ದೇನೆ. ಅದು ಯಾವ ರೀತಿ?
ದೀಪರಾಗವನು ಹಾಡುತ್ತ ದೀಪರಾಗವನು ಹಾಡುತ್ತ ದೀಪವಾಗ್ನಿಸ ಬಲ್ಲವನೇ, ದೀಪವಾಗ್ನಿಸ ಬಲ್ಲವನೇ. ಅನುರೂಪ ಪತಿಯಂತನು ಹೊತ್ತಿನ ದೀಪ ಕಂಡು.
ನನ್ನ ಮದುವೆ ವಿಚಾರದ ಕುರಿತಾಗಿ ನಾನು ಕಂಡ ಕನಸಾದ್ರೂ ಹೇಗೆ? ನಾನು ಮದುವೆ ಆಗುವಂತಹ ವರ ಇಂಥವನೇ ಆಗಬೇಕು, ಆತನಿಗೆ ಇಂತಹದ್ದೇ ಯೋಗ್ಯತೆ ಇರಬೇಕು ಎನ್ನುವುದಾಗಿ ನಾನು ಕಂಡಂತಹ ಕನಸು. ಆತನಿಗೆ ಇರಬೇಕಾದಂತಹ ಯೋಗ್ಯತೆಯಾದರೂ ಎಂತಹದ್ದು?
ಎಂತ
ಆತನಿಗೆ ದೀಪಕ ಸುರಾಗವನ್ನು ಹಾಡುವುದಕ್ಕೆ ಬರಬೇಕು. ಆತನ ರಾಗದಿಂದ ಬಂದಿರುವಂತಹ ದೀಪ ಎಲ್ಲವೂ ಕೂಡ ಹತ್ತಿಕೊಳ್ಳಬೇಕು.
ದೀಪ
ಇದೇ ನಾನು ಕಂಡಂತಹ ಕನಸು. ಆತನ ಇರುವಂತಹ ಇರುವಿಕೆ ರೀತಿಯ ಕುರಿತಾಗಿ ಆಲೋಚನೆ ಮಾಡುವುದಾದ್ರೆ ಆತ ಯಾವ ರೀತಿ ಇದ್ರೂ ಕೂಡ ನಾನು ಆತನನ್ನು ಮದುವೆ ಆಗ್ತೇನೆ.
ರೂಪಿಯಾಗಲಿ ಕುರುಡ ರೂಪಿಯಾಗಲಿ ರೂಪಿಯಾಗಲಿ ಕುರುಡ ಕುರುಪಿಯಾಗಲಿ ಕುರುಡ ಕುಂಟ ಕುರುಪಿಯಾಗಲಿ.
ದೀಪಕ ಸುರಾಗವನ್ನು ಹಾಡಬಲ್ಲಂತಹ ವ್ಯಕ್ತಿ ಕುಂಟನಾಗಲಿ ಕುರುಡನಾಗಲಿ ಮೂಗನೇ ಆಗಿರಲಿ, ಆತ ಹೇಗೆ ಇದ್ರೂ ಕೂಡ ಆತನನ್ನು ಮದುವೆ ಆಗಬೇಕು, ಮದುವೆ ಆಗ್ತೇನೆ ಎನ್ನುವುದಾಗಿ ನಾನು ಈಗಾಗಲೇ ಮನವನ್ನು ಮಾಡಿದ್ದೇನೆ. ಈಗಾಗಲೇ ನಾನು ತಿಳಿದಿರುವಂತಹ ಸತ್ಯ ವಿಚಾರ ನಾನು ಈಗಾಗಲೇ ಕೇಳ್ತಾ ಇದ್ದೇನೆ. ದೀಪಕ ಸುರಾಗ ಎನ್ನುವುದು ನನ್ನ ಕಿವಿಗೆ ಕೇಳ್ತಾ ಉಂಟು. ಇದನ್ನೆಲ್ಲವನ್ನು ವಿಚಾರಿಸಿ ವಿಚಾರಿಸಿ ವಿಚಾರವನ್ನು ಮಾಡಿ ಕೇಳಿದಾಗ ನನ್ನವರಿಂದ ನಾನು ಕೇಳಿ ತಿಳಿದಂತಹ ಸತ್ಯ ವಿಚಾರ, ರಾಮಗಾಣಿಗರ ಮನೆಯಲ್ಲಿ ಒಬ್ಬಾತ ವ್ಯಕ್ತಿ ಇದ್ದಾನಂತೆ. ಆತ ಕುಂಟನಾಗಿದ್ದಾನೆ, ಕೈಯಿಲ್ಲದ ಹೆಳವನಾಗಿದ್ದಾನಂತೆ. ಆತನನ್ನ ನಾನು ನೋಡಬೇಕು, ಆತನನ್ನ ಕಾಣಬೇಕೆನ್ನುವುದಾಗಿ ನನ್ನ ಮನೆ ಎನ್ನುವುದು ಹಂಬಲಿಸ್ತಾ ಉಂಟು. ಹಾಗಾಗಿ ತಡ ಮಾಡುವುದಲ್ವೇ ಅಲ್ಲ, ದಂಡಿಗೆಯನ್ನ ಅತ್ತ ಕಡೆ ಕಳುಹಿಸಿ ಆತನನ್ನ ಈ ತಾಮ್ರಲಿಂಗಪುರದ ಬಗ್ಗೆ ಕಳಿಸಿ.
ಮನದನು ತನ್ನರ ಮನೆಗೆ ಕರೆಸುತ್ತ ತನ್ನರ ಮನೆಗೆ ಕರೆದೀನ ಪಡೆಯುತ್ತಾ ಬಂದು ಮಾತನನ್ನು ಕಂಡು ಎರಗಿ ನುಡಿದನು.
ಅಯ್ಯ, ಮೊದಲಾಗಿ ನಿಮ್ಮ ಪವಿತ್ರವಾದಂತಹ ಪಾದಗಳಿಗೆ ವಂದಿಸಿಕೊಳ್ತಾ ಇದ್ದೀನಿ.
ಆಗ್ಲಮ್ಮ, ಆಗ್ಲಿ.
ನಿಮ್ಮ ಈ ದುಸ್ತರ ಸ್ಥಿತಿಯನ್ನು ಕಾಣುವಾಗ ಎಂತವರ ಕರುಳಿಗಾದ್ರೂ ಕೂಡ ನೋವಾಗಲೇಬೇಕು.
ಹಾ ಹಾ ಹಾ
ಅಂತಹದ್ರಲ್ಲಿ ಸಾಮಾನ್ಯ ಹೆಣ್ಣಾದಂತಹ ನನಗೆ ನನ್ನ ಮನಸ್ಸು ಕೂಡ ಕರಗಿ ನೀರಾಗಿ ಹೋಗಿದೆ.
ಹಾ ಸರಿ ಅಮ್ಮ.
ಅಯ್ಯ, ನಿಮಗೆ ಬಂದಂತಹ ಪರಿಸ್ಥಿತಿ ಎನ್ನುವುದು ಮತ್ತಾರಿಗೂ ಕೂಡ ಬರಲೇಬಾರದು.
ಹಾ ಹಾ ಹಾ
ಅಯ್ಯ, ನಿಮ್ಮಲ್ಲಿ ಕೇಳುತ್ತಿರುವಂತಹ, ನಾನೀಗಾಗಲೇ ಕೇಳುತ್ತಿರುವಂತಹ ಸತ್ಯ ವಿಚಾರ, ದೀಪಕ ಸುರಾಗವನ್ನು ಹಾಡಿದಂತಹ ವ್ಯಕ್ತಿ ನೀವೇಯ?
ಹಾ. ಓ ಮಗಳೇ,
ದೀಪಕ ಸುರಾಗವನು
ದೀಪಕ ಸುರಾಗವನು
ದೀಪಕ ಸುರಾಗವನು ಹಾಡಿದ ಪಾಪಿನೋ,
ಹಾಡಿದ ಪಾಪಿ ನಾನೌದು.
ಎನ್ನ ಕದನವ ರೂಪವತಿ ನೀ ಕೇಳಲಾಗದೆ,
ಓ ರೂಪವತಿ, ಎಂಥದನವನಿ ಕೇಳಬಾರದು.
ಎನ್ನ ಕಥನವ ರೂಪವತಿ ನೀ
ಕೇಳಮ್ಮ,
ಕೇಳಲಾಗದು, ಕೇಳಲಾಗದ ಮಾನಿ.
ಕೇಳ
ದೀಪಕ ಸುರಾಗವನು ಹಾಡಿದ ಪಾಪಿ ನಾನುವುದೋ ನಾನುವುದು ನಾನುವುದೋ. ಆ
ಅಮ್ಮ.
ಅಯ್ಯ,
ಕೈ ಮುಗಿದು ನಿಂತು ನನ್ನಲ್ಲಿ ನೀನು ಪ್ರಶ್ನೆಯ ಮೇಲೆ ಪ್ರಶ್ನೆಯನ್ನು ಕೇಳುತ್ತಾ ಇದ್ದಿ.
ಹ
ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡುವುದಕ್ಕೆ ನನಗೆ ಕೈಗಳೇ ಇರಲಿಲ್ಲಮ್ಮ.
ಹ
ಆಡುವುದಕ್ಕೆ ನಾಲಿಗೆ ಉಂಟು, ಮಾತಾಡುವುದಕ್ಕೆ ಬಾಯಿ ಉಂಟು.
ಹ
ಏನಂತ ಹೇಳಲಿ ತಾಯಿ, ಏನಂತ ಹೇಳಲಿ?
ಹ
ದೀಪಕ ಸುರಾಗವನ್ನು ಹಾಡಿದವರು ತಾವೇ ಎಂದು ಪ್ರಶ್ನಿಸುತ್ತಾ ಇದ್ದೀರಿ.
ಹೌದು.
ಗಾಣಿಗರ ಮನೆಯಲ್ಲಿ ಹೊಟ್ಟೆಪಾಡಿಗಾಗಿ ನಾನು ಬದುಕುತ್ತಾ ಕೋಣಗಳಿಗೆ ಎಬ್ಬಿಸಿ, ಗಾಳಕ್ಕೆ ಕಟ್ಟಿದಂತಹ ಕೋಣಗಳಿಗೆ ನನ್ನ ಧ್ವನಿಯಿಂದ ಎಬ್ಬಿಸಿ ಜೀವನ ವೃತ್ತಿಯನ್ನು ಮಾಡಿಕೊಂಡು ಬದುಕಿದವನಮ್ಮ.
ಹ
ದೇವರು ಎಲ್ಲವನ್ನು ತೆಗೆದುಕೊಂಡಿದ್ದಾನೆ, ಆದ್ರೆ ಈ ಕೆಟ್ಟ ಈ ಸುಟ್ಟ ಹೊಟ್ಟೆಯನ್ನು ಮಾತ್ರ ತೆಗೆದುಕೊಳ್ಳಿಲ್ಲಮ್ಮ. ಹಸುವಿಗಾಗಿ ಏನ್ ಮಾಡಲಿ ಅಂತ ಹೇಳುವಾಗ ಉದ್ಯೋಗಕ್ಕಾಗಿ ಇದೇ ಉದ್ಯೋಗ ಸರಿಯದು. ಗಾಣಿಗರ ಮನೆಯಲ್ಲಿ ಉದ್ಯೋಗ ಮಾಡ್ತಾ ಇರುವಾಗ ಯಾವಳ ಒಬ್ಬಳು ದಾಸಿ ಬದಲಿಗೆ ಬಂಡಿಯಲ್ಲಿ ಕುಳ್ಳಿರಿಸಿ ಇಲ್ಲಿ ಒಳಗೆ ತಂದಳಮ್ಮ. ಅಮ್ಮ, ನೀನು ಹೇಳಿದಂತೆ ಈ ಸುಟ್ಟ ಹೊಟ್ಟೆಯನ್ನು ತುಂಬಿಸುವುದಕ್ಕಾಗಿ ನೀನು ಹೇಳಿದ ರಾಗ ದೀಪಕ ಸುರಾಗವನ್ನು ಹಾಡಿದ ಪಾಪಿ ನಾನಮ್ಮ, ಪಾಪಿ ನಾನು, ಪಾಪಿ ನಾನು. ಓ ರೂಪವತಿಯೇ, ಮತ್ತೆ ಬೇರೆ ಏನನ್ನೂ ನೀನು ಕೇಳಬಾರದಮ್ಮ.
ಅಯ್ಯ,
ಅದೇ ನೀನು ಹೇಳಿದ ದೀಪಕ ರಾಗ ಹಾಡಿದ ಪಾಪಿ ನಾನು ಹೌದಮ್ಮ, ಪಾಪಿ ನಾನು ಹೌದು ಪಾಪಿ.
ಏನಲು ಕೇಳುತ್ತ ಪೇದಳವನೋಳು, ಏನಲು ಕೇಳುತ್ತ
ಏನಯ್ಯ ಇದು?
ಏನ್ ಹೇಳಿ?
ಪೇದಳವನೋಳು, ಮಗುಳುಮ್ಮೆ ದೀಪಕ ರಾಗವನು ಹಾಡು ಮಹನೀಯ.
ಹೌದು
ಮಗಳಿನ್ನೊಮ್ಮೆ ದೀಪಕ ರಾಗವನು ಹಾಡಿ ಹಾಡು ಇನ್ನೊಮ್ಮೆ ಇನ್ನೊಮ್ಮೆ.
ಅಯ್ಯ, ನಿಮ್ಮ ಕಥನವನ್ನು ಕೇಳುವಾಗ ಎಂತವರ ಮನಸ್ಸು ಕೂಡ ಕರಗಿ ನೀರಾಗಲೇಬೇಕು.
ಏನಮ್ಮ?
ಅಯ್ಯ, ಇಂತಹ ಯೋಗ್ಯತೆ ಎನ್ನುವುದು ಎಲ್ಲರಿಗೂ ಕೂಡ ದಕ್ಕುವಂತಹ ವಿಚಾರ ಅಲ್ವೇ ಅಲ್ಲ.
ಏನಮ್ಮ? ಹಾ
ಈ ದೀಪಕ ಸುರಾಗವನ್ನು ಹಾಡ್ತೀರಿ ಅಂತ ಆದ್ರಿ ನಿಮ್ಮ ಯೋಗ್ಯತೆ ಎಂತಹದ್ದು ಎನ್ನುವುದಾಗಿ ನಾನು ಈಗಾಗಲೇ ಅರ್ಥವಿಸಿಕೊಂಡಿದ್ದೇನೆ.
ಹಾ ಹಾ ಏನಮ್ಮ?
ಅಯ್ಯ, ನನ್ನ ಮನದ ಒಂದೇ ಒಂದು ಆಸೆ, ಈಗಾಗಲೇ ಹಾಡಿರುವಂತಹ ರಾಗ ದೀಪಕ ಸುರಾಗ, ಆ ರಾಗದಿಂದಾಗಿ ನಂದಿರುವಂತಹ ದೀಪಗಳೆಲ್ಲ ಎಲ್ಲವನ್ನು ಕೂಡ ನೀವು ಹತ್ತಿಸಿದ್ದೀರಿ.
ಏನಮ್ಮ? ಹಾ,
ನನ್ನ ಮನದ ಒಂದೇ ಒಂದು ಆಸೆ, ನನ್ನ ಈ ಕಿವಿಗಳಿಂದ ಮತ್ತೊಮ್ಮೆ ಆ ರಾಗವನ್ನು ಕೇಳಬೇಕೆನ್ನುವಂತಹ ಆಸೆ.
ಏನು ಆಸೆ?
ಮತ್ತೊಮ್ಮೆ ಆ ದೀಪಕ ಸುರಾಗವನ್ನು ಹಾಡ್ತೀರಾ?
ಎಂತ ವಿಚಿತ್ರ ತಾಯಿ! ಶ್ರೀಮಂತ ಮನೆಯಲ್ಲಿ ಹುಟ್ಟಿದವಳು, ರಾಜಕುಮಾರಿ ಆದವಳು ನೀನು. ಮನಸ್ಸು ಮಾಡಿದರೆ ಸಾವಿರ ಸಾವಿರ ಗಾನವನ್ನು ಹಾಡುವರು ಸಂಗೀತಗಾರರನ್ನು ಕರೆಸಿ ಆ ಸಂಗೀತವನ್ನು ಕೇಳುವ ಯೋಗ್ಯತೆ ಇದ್ದವಳು ನೀನು. ಕೈ ಕಾಲುಗಳಿಲ್ಲದಂತ ಹತವಾಗಿ ಆದಂತ ಈ ರಾಗವನ್ನು ಹಾಡಿ ಕೇಳಬೇಕು ಅಂತ ಆಸೆ ಇದ್ರೆ ವಿಧಿ ವಿಲಾಸ ಅಲ್ಲದೆ ಮತ್ತೇನು ತಾಯಿ? ನಿನ್ನ ಮನಸ್ಸಿಗೆ ಹಾಡು ಕೇಳಿ ಸಂತೋಷ ಪಡುವುದಾದ್ರೆ ಕೇಳ್ತೇನಮ್ಮ, ಕೇಳು, ಹೇಳ್ತೇನೆ, ಮತ್ತೆ ಹಾಡ್ತೇನೆ, ಕೇಳಮ್ಮ, ಕೇಳು.
ಮಗುಳೊಮ್ಮೆ ದೀಪಕ ಸುರಾಗವನು ಹಾಡಲ್ಗೆ, ಮಗುಳೊಮ್ಮೆ ದೀಪಕ ಸುರಾಗವನು ಹಾಡಲ್ಗೆ
ಏನಿದು ಮಗಳ, ಏನಿದು?
ಯಾಕಪ್ಪ?
ಒಮ್ಮಿಂದೊಮ್ಮೆಲೆ ಈ ಅರಮನೆ ದೀಪಗಳ ಹೊತ್ತಿರ್ಲಿಕ್ಕೆ ಪ್ರಾರಂಭ ಆಯ್ತಲ್ವಾ? ಯಾರಿಂದ ಹೇಗಾಯ್ತು ಹೇಳು.
ತಾತಲ ಶಪಥ.
ಏನ್ ಮಗಳ,
ರೀತಿಯವನನು ಲಗ್ನವಾಪೆನು, ರೀತಿಯವನನು ಲಗ್ನವಾಪೆನು ಎಂದ ಕೇಳಿ. ರೀತಿಯವನನು ಲಗ್ನವಾಪೆನು ಎಂದ ಕೇಳಿ.
ಇದೆಲ್ಲ ಹೇಗಾಯ್ತು ಮಗಳ?
ಅಪ್ಪ, ಈ ರೀತಿಯಾಗಿ ದೀಪ ಹೊತ್ತಿ ಉರಿಯುವುದಕ್ಕೂ ಬಲವಾದಂತಹ ಕಾರಣ ಎನ್ನುವುದುಂಟು ಅಪ್ಪ.
ಮಗಳ ಏನ್ ಹೇಳು?
ಆ ಕಡೆಯಲ್ಲಿ ನಿಮ್ಮ ದೃಷ್ಟಿಯನ್ನು ಹಾಯಿಸಿ ನೋಡಿದ್ರ?
ಎಲ್ಲಿ
ನಿಮ್ಮ ಹಿಂದ್ಗಡೆಯಲ್ಲಿ ಅಪ್ಪ, ಆ ಕಡೆಯಲ್ಲಿ ಒಬ್ಬ ಆತ ದೀಪಕ ಸುರಾಗವನ್ನು ಹಾಡ್ತಾ ಇದ್ದಾನೆ.
ಅಂದ್ರ?
ನಿಮ್ಮಲ್ಲಿ ನಾನು ಕೆಲವೊಂದು ವಿಚಾರಗಳನ್ನು ಹೇಳಿದ್ದೇನೆ.
ಹೌದು,
ಅದು ಬೇರೆ ಯಾವ ವಿಚಾರದ ಕುರಿತಾಗಿ ಅಲ್ವೇ ಅಲ್ಲ, ನಾನು ಮದುವೆಯಾಗುವಂತಹ ವಿಚಾರದ ಕುರಿತು.
ಯಾವ ವಿಚಾರ?
ನಾನು ಮದುವೆ ಆಗುವಂತಹ ಗಂಡಿಗೆ ದೀಪಕ ಸುರಾಗ ಬಲ್ಲವನಾಗಿರ್ಬೇಕು ಎನ್ನುವುದಕ್ಕಾಗಿ.
ಹೌದು.
ಅಪ್ಪ, ಈಗಾಗಲೇ ಈತನಿಗೆ ದೀಪಕ ಸುರಾಗವನ್ನು ಬಲ್ಲವನಾಗಿದ್ದಾನೆ.
ಹೌದಾ?
ಅಪ್ಪ, ನಾನು ಮದುವೆ ಆಗುದಿದ್ರೆ ಈತನನ್ನೇ ಎನ್ನುವುದಾಗಿ ನಾನು ತೀರ್ಮಾನ ಮಾಡಿ.
ಎಲ್ಲಿದ್ದಾನವ?
ನಿಮ್ಮ ಹಿಂದೆ ಇದ್ದಾನೆ.
ಏನಿದು ಏನಿದು ಮಗಳೇ, ನಿನಗೆ ಮರುಳೆ ಅಂತ ಕೇಳ್ತಾನೆ.
ಯಾಕಪ್ಪ? ಹ,
ಹೋಗಿ ಹೋಗಿ ಈತನನ್ನು ಮದುವೆ ಆಗ್ತಂತ ಹೇಳ್ತಾ ಇದ್ದಲ್ವ? ಈತ ಯಾರಂತ ಭಾವಿಸಿಕೊಂಡೆ?
ಯಾರು?
ಈತನೊಬ್ಬ ಚೋರ. ಯಾಕಂದ್ರೆ ಆವತ್ತಿನ ದಿವಸ ನಂದಿಶೆಟ್ಟರ ಮನೆಯಲ್ಲಿ ಮುತ್ತಿನ ಹಾರವನ್ನು ಕದ್ದಂತ ಕಳ್ಳ ಈತ.
ಅಪ್ಪ,
ಯಾವುದೇ ಕಾರಣಕ್ಕೂ ಈತನ ಕೊಟ್ಟು ಮದುವೆ ಮಾಡಿಸುವುದಿಲ್ಲ.
ಹ
ಒಳ್ಳೆ ಹುಡುಗನ್ ನೋಡಿ ನಾನೇ ನಿನ್ನ ಮದುವೆ ಮಾಡಿಸ್ತೇನೆ.
ಅಪ್ಪ, ಆತನಲ್ಲಿ ಯಾವುದೇ ರೀತಿಯ ಗುಣಗಳಿದ್ರು ಕೂಡ ಆತನನ್ನೇ ನಾನು ಮದುವೆ ಆಗ್ಬೇಕೆನ್ನುವುದಾಗಿ ನಾನು ತೀರ್ಮಾನವನ್ನು ಮಾಡಿದ್ದೀನಿ.
ಹೌದಾ?
ಅಪ್ಪ, ನನ್ನನ್ನು ಆತನಿಗೇ ಕೊಟ್ಟು ಮದುವೆ ಮಾಡಿ ಅಪ್ಪ.
ಯಾರಿಗೆ?
ನನಗೆ.
ಆತನ ಕೊಟ್ಟು ನಾನು ಮದುವೆ ಮಾಡಿಸ್ಬೇಕಾ?
ಹ
ಯಾವುದೇ ಕಾರಣಕ್ಕೂ ಆತನ ಕೊಟ್ಟು ಮದುವೆ ಮಾಡಿಸುವುದಿಲ್ಲ.
ಹ
ಕಲ್ಲು ಕೊಟ್ಟು ಬಾವಿ ಗೊತ್ತಾಗ್ತೀನಿ ಬಿಟ್ಟರೆ ಅವನು ಮದುವೆ ಮಾಡಿಸಿಕೊಡುವುದಿಲ್ಲ.
ಅಪ್ಪ, ನಿಮ್ಮಲ್ಲಿ ಕರೆ ಜೋಡಿಸಿ ಬೇಡಿಕೊಳ್ತೇನೆ.
ನೀ ಏನೇ ಬೇಡಿದ್ರೆ ನಾನು ಮದುವೆ ಮಾಡುವುದಿಲ್ಲ, ಮಾಡುವುದಿಲ್ಲ, ಮಾಡುವುದಿಲ್ಲ.
ನೀವು ಮದುವೆ ಮಾಡಿಸಿದ್ರೆ ನಾನು ಸುಮ್ಮನೆ ಇರುವುದಿಲ್ಲ, ನಾನು ಸುಮ್ಮನೆ ಇರುವುದಿಲ್ಲ.
ಏನ್ ಮಾಡ್ತಂತ ಬೇಕಲ್ವಾ? ಏನ್ ಮಾಡ್ತೀಯ?
ನಾನಿಲ್ಲ ಸಾಯ್ತೇನೆ, ಸಾಯ್ತೇನೆ ನಾನು.
ಸಾಯ್ಬೇಡ್ವೆ, ಸಾಯ್ಬೇಡ್ವೆ.
ಹ,
ಆತನ ಜೊತೆ ನೀನು ಮದುವೆ ಆಗ್ಬೇಕಲ್ವಾ?
ಹೌದು,
ಖಂಡಿತವಾಗಿ ನೀನು ಮದುವೆ ಮಾಡಿಸ್ತೇನೆ, ಮದುವೆ ಮಾಡಿಸ್ತೇನೆ.
ಮದುವೆ ಮಾಡಿಸ್ತೇನೆ.
ಆದ್ರೂ ಒಂದು ಮಾತು, ಮದುಮಗ ಅವನಲ್ವಾ, ಅವನು ಸ್ವಲ್ಪ ಮಾತನಾಡ್ಲಿಕ್ಕೆ ಉಂಟು.
ಹೌದು. ಹ ಹ, ಮದುವೆ ಮಾಡಿಸ್ತೀರಲ್ವಾ?
ಅಲ್ಲಿಯವರೆಗೆ ನೀನು ಆ ಕಡೆ ಮದುವೆ ಸಿದ್ಧತೆ ನೀನು.
ಮಾನಸತ್ತವನೇ, ಮರ್ಯಾದೆ ಬಿಟ್ಟವನೇ, ನಗನಾಚಿಗಿದ್ದವನೇ, ಯಾವ ಮೂಗಿದ್ದವನೇ, ನಿನ್ನ ಮುಖಕ್ಕೆ ಬೆಂಕಿ ಹಾಕ್ಲಿಕ್ಕೆ. ಅದನ್ನಂತ ಆದ್ರೆ ಆವತ್ತಿನ ದಿವಸ ನಂದಿ ಶೆಟ್ಟರ ಮನೆಯಲ್ಲಿ ಮುತ್ತಿನ ಹಾರನ್ನು ಕದ್ದಿದ್ದಲ್ಲದೆ ಇವತ್ತಿನ ದಿವಸ ನನ್ನ ಮಗಳ ಮನಸ್ಸಲ್ಲೇ ಕದ್ದವ ನೀಚ ನೀನು. ನಿನ್ನಂತವರು ಇರ್ಲೇ ಕೊಡೇ. ಏ ಮರ್ಯಾದೆ ಸತ್ತವನೇ, ಏ ಮೂಗಿಲ್ದವನೇ, ಆವತ್ತಿನ ತಕ್ಕ ಶಿಕ್ಷಣ ಕೊಟ್ಟೆ, ಕರಾಚರಣವನ್ನೇ ಕತ್ತರಿಸಿದ್ದೇನೆ. ಇವತ್ತು ಹಾಗಲ್ಲ, ನಿನ್ನ ತಲೆಯನ್ನೇ ಕಡಿದು ಮುಗಿಸ್ತಾ ಇದ್ದೆ. ಹಾಗಂತ ಈ ಅರಮನೆಯಲ್ಲ, ಇಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಲ್ಲಿ ಹೋಗಿ ನಿನ್ನ ತಲೆ ಕತ್ತರಿಸ್ತೇನೆ ನೋಡೋಣ. ಹಾಗಿದ್ರೆ ಸಾಯುವ ಮುಂಚಿತವಾಗಿ ನಿನ್ನ ಆಸೆ ಏನಾದ್ರು ಕೇಳಬೇಕು.
ಓ ಮಹಾರಾಜರೇ,
ಕೇಳು ತರಣಿ ಜಾಯ ಪರಮ ಪಾವನ, ಕೇಳು ತರಣಿ ಜಾಯ ಪರಮ ಪಾವನ,
ಓ ದೇವ,
ದೇವ ಕಷ್ಟವ ತಾಳಲಾರೆನು, ದೇವರ ಕಷ್ಟವ ತಾಳಲಾರೆನು, ಬಾನು ನಂದನ ಬಾಳಲಾರೆನು, ಬಾನು ನಂದನ ಬಾಳಲಾರೆನು ನಿನ್ನ ನಿಂದಿಸಿ, ಬಾಳಲಾರೆನು ನಿನ್ನ ನಿಂದಿಸಿ.
ದೇವ ಕಷ್ಟವ, ಓ ಶನಿಯೇಶ್ವರನೇ, ಶನಿಯೇಶ್ವರನೇ, ಬಾನು ನಂದನನೇ, ಸೂರ್ಯಪುತ್ರನೇ, ನೋಡಪ್ಪ, ನೋಡು ನೋಡು, ನನ್ನನ್ನು ಕೊಂದೇ ಕಳಿತಾನೆಂದು ಕತ್ತಿಯಿಂದ ಹಿಡಿದು ಕೊಲ್ಲುವುದಕ್ಕೆ ಮುಂದಾದಂಥ ಚಂದ್ರಸೇನನ್ನು ನೋಡಪ್ಪ ನೋಡು. ಸಾಯುವ ಕೊನೆಯಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾನೆ. ಏನಂತ ಬೇಡಲಪ್ಪ, ಏನಂತ ಬೇಡಲಿ ದೇವ. ಆ ದಿವಸ ನೀನು ಉಜ್ಜಯಿನಿಯ ಸಾಮ್ರಾಜ್ಯದಲ್ಲಿ ನೀನು ಗಗನ ಮಾರ್ಗದಲ್ಲಿ ಹೋಗುತ್ತಿರುವಾಗ ಬಂದು ನಿಂತೆ. ನಿಂತು ನೀನು ಮಾಡಿದಂತಹ ಪ್ರತಿಜ್ಞೆ, ಈ ಭೂಮಿಯಲ್ಲಿ ಶನಿಯು ಪೂಜ್ಯಾರ್ಹನೇ ವಿನಃ ಯಾವತ್ತೂ ದೇವರಲ್ಲದೆ ಇರುವುದಕ್ಕೆ ಸಾಧ್ಯ ಇಲ್ಲ. ಇದು ನನ್ನ ಛಲ ಎಂದು ನನಗೆ ಛಲ ಮಾಡಿ ಹೊರಟು ಹೋದವ. ನಾನು ಆ ದಿನವೇ ನಿನ್ನಲ್ಲಿಯೂ ಛಲ ಮಾಡಿದ್ದೇನೆ. ಯಾವತ್ತು ನೀನು ಪೂಜ್ಯಾರ್ಹನಾಗ್ತಿ, ಆವಾಗ ನನ್ನ ಈ ತಲೆಯನ್ನು ನಿನ್ನ ಕಾಲಿಗೆ ಮಣಿಯುತ್ತೇನೆ ಅಂತ ನಾನು ಹೇಳಿದವ. ಸೂರ್ಯಪುತ್ರನೇ, ಓ ಭಾನುನಂದನನೇ, ಓ ಶನೇಶ್ವರನೇ, ನನ್ನ ಉಜ್ಜಯಿನಿಯ ಸಾಮ್ರಾಜ್ಯವನ್ನು ಕಳೆದುಕೊಂಡೆ. ಆಗಲೂ ಅಯ್ಯೋ ನಿನಗೆ ಕೂಗಲಿಲ್ಲ ನಾನು. ಅಗೋ ಹೆಂಡತಿ ಮಕ್ಕಳಿಂದ ದೂರವಾದೆ. ಅಗೋ ಸೂರ್ಯಪುತ್ರನೇ ಬಾ ಎಂದು ನನ್ನ ಬಾಯಿಂದ ನಿನ್ನನ್ನು ಕರೆಯಲಿಲ್ಲ.
ಅಗೋ ಅನ್ನಕ್ಕೆ ಗತಿ ಇಲ್ಲದೆ, ಬದುಕುವುದಕ್ಕೆ ಗತಿ ಇಲ್ಲದೆ, ಆಶ್ರಯಕ್ಕೆ ಗತಿ ಇಲ್ಲದೆ ಊರೂರು ಅಲೆದಾಡುತ್ತಾ ಇದ್ದೆ. ಆಗಲೂ ನಾನು ಪಾ ಪಾ ಭಾನುನಂದನ ಎಂದು ಕರೆಯಲಿಲ್ಲಪ್ಪ, ಕರೆಯಲಿಲ್ಲ. ಸಿರಿ ಸಂಪತ್ತು ವೈಭವ ಎಲ್ಲವನ್ನು ಕಳೆದುಕೊಂಡು ಕೊನೆಯಲ್ಲಿ ಕಳ್ಳ ಎನ್ನುವಂತ ಅಪವಾದಕ್ಕೆ ಗುರಿಯಾದೆ. ನನ್ನ ಎರಡು ಕೈಗಳು ಕಾಲುಗಳು ಕತ್ತರಿಸಿದ್ರು ಪಾ ಪಾ ಭಾನುನಂದನ ಸೂರ್ಯಪುತ್ರ ಅಂತ ನಿನ್ನನ್ನು ಕೈ ಎತ್ತಿ ಕರೆಯಲಿಲ್ಲಪ್ಪ. ಆದ್ರೆ ಇವತ್ತು ನಾನು ಕರೆಯುವ ಸ್ಥಿತಿಯಲ್ಲಿದ್ದೇನೆ. ಮನುಷ್ಯನಿಗೆ ತಲೆ ಹೋದ ಮೇಲೆ ಪ್ರಾಣ ಉಳಿಯುವುದಕ್ಕೆ ಸಾಧ್ಯ ಉಂಟು? ಸಾಧ್ಯವೇ ಇಲ್ಲ, ಸಾಧ್ಯವಿಲ್ಲ. ಆದರೆ ನಿನ್ನ ಮಾತು ಯಾವತ್ತೂ ಸುಳ್ಳಾಗಬಾರದು, ಅದು ಸತ್ಯ ಆಗಬೇಕು. ನೀನು ಈ ಭೂಮಿಯಲ್ಲಿ ನಿತ್ಯನಾಗಿರಬೇಕು, ಈ ಪ್ರಪಂಚದಲ್ಲಿ ನಿತ್ಯನಾಗಿರಬೇಕು. ನಿನಗೆ ದೇವರು ಎಂಬುದು ಈ ಪ್ರಪಂಚದಲ್ಲೇ ಕರೆದು ಕೂಗಬೇಕು ಎನ್ನುವ ಒಂದೇ ಒಂದು ಮಾತಿನ ಕಾರಣಕ್ಕಾಗಿ ಈಗ ನಿನ್ನನ್ನು ಕರೆದು ಕೂಗುತ್ತಾ ಇದ್ದೇನಪ್ಪ. ನೀನು ಗೆದ್ದೆ, ನಾನು ಸೋತೆ. ನೀನು ಪೂಜಕ್ಕೆ ಸಮರ್ಥ, ನಾನು ಮಾತ್ರ ಸೋತು ಬಿಟ್ಟೆ, ನೀನು ಮಾತ್ರ ಗೆದ್ದು ಬಿಟ್ಟೆ. ಓ ಸೂರ್ಯಪುತ್ರನೇ, ಈಗ
ಮಗು ವಿಕ್ರಮಾದಿತ್ಯ, ಇಗೋ ನೋಡು, ನಿನ್ನ ಭಕ್ತಿಗೆ ಮೆಚ್ಚಿ ಒಲಿದವನಿದ್ದೇನೆ. ಏನು ಬೇಕು ಕೇಳಿಕೋ ಮಗು.
ಅಯ್ಯೋ
ಸಕಲ ಚರಾಚರ ಸುಖ ಸಂಕಷ್ಟ ನಿವಾರಣ ಕಾರಣ,
ಓ ದೇವಾ,
ಸಕಲ ಚರಾಚರ ಸುಖ ಸಂಕಷ್ಟ ನಿವಾರಣ ಕಾರಣ,
ಹೌದು ದೇವ, ಹೌದು ದೇವ.
ಅಕಳಂಕ ಚರಿತ ಸರ್ವ ಗುಣಾಯುತ ಸುನೀಲ ಕಾಯ,
ಸುನೀಲ ಕಾಯೋ.
ಸುಖ ಸೌಭಾಗ್ಯದಿ ಸಕಲ ಸಂಪತ್ಪಾಯಕೋ,
ಹೌದು ತಂದೆ, ಹೌದು ತಂದೆ.
ಬಕುತ ಭಜನಾವಳಿ ವಿಕಸಿತ ಆನತ ಜನ ಪರಿಪಾಲಕೋ,
ಪರಿಪಾಲಕವು.
ಕಮಲ ಕುಮಾರ,
ಹೌದು ತಂದೆ.
ಕಮಲ ಸಗ ಸೌಕುಮಾರ ಛಾಯದ ವಾಯಸ ಗಮನ,
ಓ ತಂದೆ,
ಕಮನೀಯ ಗುಣಾಣರು ನಿರುಪಮ ಕಲಿಕಲ್ಮಶಹರಂ ಸುಮನಸ ವಂದಿತ ಪುತ್ರಂ ಪರಾಚಾರಂ ನಮಿಪೆ ನಮಿಪೆ
ನಮಿಪೆ ನಮಿಪೆ ನಮಿಪೆ
ನಾನಮಿಪೆ ಶ್ರೀ ಶನಿದೇವು.
ಶ್ರೀ ಶನಿದೇವ ನಮಿಪೆ.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ ನಮಸ್ತೆ. ಜಯ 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 ಜಯ. ಓ ಸೂರ್ಯಪುತ್ರನೇ, ಛಾಯಾನಂದನನೇ, ಶನಿಯೇಶ್ವರನೇ, ಶನಿಯೇಶ್ವರನೇ, ಬಂದೆಯ ತಂದೆ, ಬಂದು ನಿಂದೆಯ ತಂದೆ, ಬಂದು ನಿಂದೆಯ ತಂದೆ. ನಾನು ಸಾಯುವ ಕೊನೆಯಲ್ಲಿ ನಿನ್ನನ್ನು ಕೂಗಿ ಕರೆದಾಗ ನನ್ನ ಪ್ರಾಣವನ್ನು ಉಳಿಸುವುದಕ್ಕಾಗಿ ಬಂದೆಯ ತಂದೆ, ಬಂದೆಯ ತಂದೆ. ಪ್ರಪಂಚದಲ್ಲಿ ಮಕ್ಕಳಾದವರು ತಪ್ಪು ಮಾಡುವುದೇ, ತಂದೆ ತಾಯಿಗಳಾದವರು ಮಕ್ಕಳಿಗೆ ಸರಿಯಾದ ಬುದ್ಧಿ ಹೇಳಿ ತಿದ್ದಿ ಸರಿಪಡಿಸುವುದು ಈ ಪ್ರಪಂಚದ ನಿಯಮವಂತೆ. ನಿನಗೂ ನನ್ನ ಮೇಲೆ ಕನಿಕರ ಬಂತೆ ತಂದೆಯೇ, ಕನಿಕರ ಬಂತೆ. ಈಗ ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಬಂದು ನಿಂತಿದ್ದೇನೆ ಅಂತ ಹೇಳ್ತಾ ಇದ್ದೀಯಲ್ಲ ದೇವ. ನಾನು ಎಲ್ಲಿ ಭಕ್ತಿ ಮಾಡಿದ್ದೇನೆ, ಯಾವಾಗ ಭಕ್ತಿ ಮಾಡಿದ್ದೇನೆ? ನೀನು ಭೂಮಂಡಲದಲ್ಲಿ ಬಂದು ಉಜ್ಜಯಿನಿ ಸಾಮ್ರಾಜ್ಯವನ್ನು ಉಳಿಸಬೇಕೆಂದು ಮುಂದಾಗಿ ನಿಂತರೆ ಭೂಮಿಗೆ ಬಂದಂತ ಭಗವಂತನಾದಂತ ನಿನ್ನನ್ನು ತಿರಸ್ಕಾರ ಮಾಡಿ ನನ್ನಿಂದ ದೂರ ಮಾಡಿದ ಪಾಪಿ ನಾನು. ನೀನು ದೇವರೇ ಅಲ್ಲ ಎಂದು ಜರಿದವ ನಾನು, ದುಷ್ಟ ನಾನು. ನನ್ನನ್ನು ಈ ಸ್ಥಿತಿಗೆ ಮುಟ್ಟಿಸಿದ ಮೇಲೆ ಸೋತು ನಾನು ಕಂಗಾಲಾಗಿ ನಿನ್ನನ್ನು ಅಯ್ಯೋ ಎಂದು ಕೂಗಿದಾಗ ಬಂದು ನಿಂತೆಯ ತಂದೆಯೇ, ಬಂದು ನಿಂತೆಯ. ಏನು ವರಬೇಕು ಮಗನೇ ಅಂತ ಕೇಳ್ತಾ ಇದ್ದೀಯಾ ತಂದೆ? ಹೇಳುವುದಕ್ಕೆ ಕೈಯಲ್ಲಿ ಎತ್ತುವುದಕ್ಕೆ ನನಗೆ ಕೈಗಳೇ ಇಲ್ಲ, ನಿಂತು ನಿನ್ನಲ್ಲಿ ಸರಿ ಸಮಾನವಾಗಿ ಮಾತಾಡುವುದಕ್ಕೆ ನನಗೆ ಎರಡು ಕಾಲುಗಳೇ ಇಲ್ಲ. ಕೈ ಕಾಲಿಲ್ಲದಂತ ನಾನೊಬ್ಬ ಹತವಾಗಿ ನಿನ್ನಲ್ಲಿ ಏನು ಬೇಡಲಿ ತಂದೆ, ಏನು ಬೇಡಲಿ.